Akashvani Mahayoga ವಿಶೇಷ ಸರಣಿ ಕಾರ್ಯಕ್ರಮ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ಭಾಗವಹಿಸುತ್ತಾರೆ ಸ್ವಾಮಿ ವಿವೇಕಾನಂದ ಯೋಗ ಸಂಶೋಧನೆ ಕೇಂದ್ರದ ಶೈಕ್ಷಣಿಕ ನಿರ್ದೇಶಕರಾದ ಡಾ ವಿನಯ್ ಕುಮಾರ್ ಎಸ್.
ನಮಸ್ತೆ ಎಲ್ಲರಿಗೂ. ಇವತ್ತಿನ ಈ ಒಂದು ವಿಶೇಷವಾದಂತಹ ಅವಧಿಯಲ್ಲಿ ಯೋಗ ಮತ್ತು ಧ್ಯಾನದ ವಿಚಾರವನ್ನು ಮಾತಾಡ್ತಾ ಇದ್ದೇವೆ. ಮೊದಲನೇದಾಗಿ ಧ್ಯಾನ ಅಂದರೆ ಏನು ಅನ್ನುವಂಥದ್ದನ್ನು ನಾವು ಅರ್ಥೈಸ್ಕೋಬೇಕಾಗತ್ತೆ. ಹಾಗಾಗಿ ಯೋಗದ ಒಂದು ವಿಚಾರದಲ್ಲಿ ಬಂದಾಗ ಪತಂಜಲಿ ಮಹರ್ಷಿಗಳು ಕೊಟ್ಟಂತಹ ಅಷ್ಟಾಂಗ ಯೋಗದಲ್ಲಿ ನಾವು ಏಳನೇ ಸ್ಥಿತಿಯನ್ನು ಧ್ಯಾನ ಸ್ಥಿತಿ ಅಂತ ಹೇಳುವಂಥದ್ದು, ಅಥವಾ ಏಳನೇ ಹಂತವನ್ನು ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಇಲ್ಲಿ ಸಾಮಾನ್ಯವಾಗಿ ಧ್ಯಾನ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಕೂಡ ಅರಿವಿದೆ. ಆದರೆ ಮಾಡುವಂತಹ ವಿಧಾನ ಹೇಗಿರಬೇಕು, ಅದನ್ನು ಸದುಪಯೋಗ ಹೇಗೆ ಪಡ್ಕೋಬೇಕು ಅನ್ನುವಂಥ ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಖ್ಯವಾಗಿ ನಾವು ಧ್ಯಾನಕ್ಕೆ ಅರ್ಥವನ್ನು ತಿಳ್ಕೊಳ್ಳೋದಕ್ಕೂ ಮುಂಚೆ ಅದರ ಜೊತೆಗಿರುವಂತಹ ಧಾರಣ ಮತ್ತು ಧ್ಯಾನದ ವ್ಯತ್ಯಾಸವನ್ನು ನಾವು ಅರ್ಥೈಸ್ಕೋಬೇಕಾಗತ್ತೆ. ಧ್ಯಾನ ಅಂದಿದ ತಕ್ಷಣ ಫೋಕಸ್ ಮಾಡೋದು, ಕಾನ್ಸಂಟ್ರೇಟ್ ಮಾಡೋದು ಅಂತ ಹೇಳಲಾಗತ್ತೆ. ಆದರೆ ಧಾರಣ ಅಂದರೆ ಏನು? ಧಾರಣ ಅಂದರೆ ಫೋಕಸ್ ಮಾಡುವಂಥದ್ದು. ಅಲ್ಲಿ ಎಫರ್ಟ್ಸ್ ಇರುತ್ತೆ, ನಾವು ಮಾಡಬೇಕು, ಕೇಳಿಸ್ಕೋಬೇಕು ಅನ್ನುವಂತಹ ಒಂದು ಎಫರ್ಟ್ ಇರುತ್ತೆ. ಅದನ್ನು ನಾವು ಧಾರಣ ಅಂತ ಹೇಳುವಂಥದ್ದು. ಆ ಒಂದು ಸ್ಥಿತಿಯಿಂದ ನಾವು ಯಾವುದೇ ರೀತಿಯಾದಂತಹ ಒಂದು ಎಫರ್ಟ್ಸ್ ಇಲ್ಲದೆ ಮಾಡುವಂತಹ ಸ್ಥಿತಿಯನ್ನು ನಾವು ಧ್ಯಾನ ಅಂತ ಹೇಳ್ತೀವಿ. ಎಫರ್ಟ್ಲೆಸ್ ಫೋಕಸಿಂಗ್ ಅಂತ ಕೂಡ ಹೇಳಬಹುದು ಅದನ್ನು. ಆದರೆ ಸಾಮಾನ್ಯವಾಗಿ ಈಗ ಹಲವಾರು ಧ್ಯಾನದ ರೀತಿಗಳಿವೆ. ಒಂದು ಉಸಿರಾಟದ ಮೇಲೆ ಮಾಡುವಂಥದ್ದಿರ್ಬೋದು, ಅಥವಾ ಗೈಡೆಡ್ meditation ಅಂತ ಹೇಳಿ ಮಾಡುವಂಥದ್ದಿದೆ. ಯಾರಾದರೂ ಗುರುಗಳು ಹೇಳ್ತಾ ಇರ್ತಾರೆ, ಅದನ್ನು ನಾವು ಕೇಳಿಸ್ಕೊಳ್ತಾ ಮಾಡ್ತಾ ಇರ್ತೀವಿ, ಅಭ್ಯಾಸವನ್ನು ಮಾಡ್ತಾ ಇರ್ತೀವಿ ನಮ್ಮೊಳಗೆ. ಆಗ ಏನಾಗುತ್ತೆ, ಅವರು ಹೇಳ್ತಾ ಇರ್ತಾರೆ, ನಾವು ಕೇಳಿಸ್ಕೊತಾ ಇರ್ತೀವಿ. ಅವ್ರು ಹೇಳುವಾಗ ಕೇಳಿಸ್ಕೊಳ್ಳೋ ಅಂಥದ್ದು ಅವ್ರು ಏನಾದರೂ ನಿಲ್ಲಿಸಿದ್ರೆ ನಮ್ಮ ಮನಸ್ಥಿತಿಯಲ್ಲಿರುತ್ತೆ, ಯಾಕೆ ನಿಲ್ಲಿಸಿದ್ರು ಅನ್ನೋದ್ರ ಕಡೆ ಹೋಗುತ್ತೆ ಹೊರತು ಆ ಒಂದು ಸ್ಥಿತಿಯಲ್ಲಿ ಇರೋದಿಲ್ಲ. ಸಾಮಾನ್ಯವಾಗಿ ಆ ಒಂದು ಸ್ಥಿತಿಯನ್ನ ನಾವು ಬೆಳೆಸ್ಕೋಬೇಕು. ಆ ಒಂದು ಶಾಂತತೆ ಅಥವಾ ಆ ಒಂದು ಸೈಲೆನ್ಸ್ ಅಂತ ನಾವು ಏನು ಹೇಳ್ತೀವಿ ಅದನ್ನ ನಾವು ನಮ್ಮೊಳಗೆ ಕಂಡುಕೋಬೇಕಾಗಿರುವಂತಹ ಒಂದು ಅನುಭವ ಧ್ಯಾನ ಅನ್ನುವಂಥದ್ದು. ಸೊ ಹಾಗಾಗಿ ಇದರಲ್ಲಿ ಹಲವಾರು ಅಭ್ಯಾಸಗಳು, ಅಂದರೆ ಪ್ರಿಪರೇಟರಿ ಪ್ರಾಕ್ಟೀಸಸ್ ಅಂತ ಏನು ಹೇಳ್ತೀವಿ, ಪೂರ್ವಭಾವಿ ಅಭ್ಯಾಸಗಳು ಅಂತ ಏನು ಹೇಳ್ತೀವಿ, ಇವುಗಳನ್ನು ನಾವು ಮಾಡ್ಕೋಬೇಕಾಗತ್ತೆ. ಮೊದಲನೇದಾಗಿ ಒಂದು ಕಡೆ ಸ್ಥಿತಿಯಲ್ಲಿ ಕುತ್ಕೊಳ್ಳೋ ಅಂಥದ್ದನ್ನು ಕಲಿಬೇಕು. ಕಲಿಬೇಕು ಅಂದರೆ ದೈಹಿಕವಾಗಿ ನಾವು ರೆಡಿಯಾಗಿರಬೇಕು. ಅದಾದ ನಂತರ ಉಸಿರಾಟ ಸಹಜ ಸ್ಥಿತಿಗೆ ತರಬೇಕು, ಮನಸ್ಥಿತಿಯನ್ನು ಹತೋಟಿಯಲ್ಲಿ ಇಟ್ಕೋಬೇಕಾಗತ್ತೆ. ಇವುಗಳನ್ನೆಲ್ಲ ಮಾಡಿದ ನಂತರ ನಾವು ಕುತ್ಕೊಳ್ಳುವಂತಹ ಅಭ್ಯಾಸವನ್ನು ಮಾಡ್ಕೋಬೇಕು. ಸೊ ಈ ಅಭ್ಯಾಸಗಳಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ, ಧ್ಯಾನವನ್ನು ಮಾಡ್ತಾ ಇದ್ದೀವಾ ಅಥವಾ ಧಾರಣವನ್ನು ಮಾಡ್ತಾ ಇದ್ದೀವಾ ಅನ್ನುವಂಥದ್ದನ್ನು ಗುರುತಿಸ್ಕೋಬೇಕು.
ಇದುವರೆಗೆ MAHAYOGA ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಸ್ವಾಮಿ ವಿವೇಕಾನಂದ ಯೋಗ ಸಂಶೋಧನೆ ಕೇಂದ್ರದ ಶೈಕ್ಷಣಿಕ ನಿರ್ದೇಶಕರಾದ ಡಾ ವಿನಯ್ ಕುಮಾರ್ ಎಸ್. ನಿರ್ಮಾಣ ನಂದನ್ ಕುಮಾರ್ ಎಲ್ಒ, ಸಂಕಲನ ಚೈತ್ರ ಎನ್ಎಸ್. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ನಾಳೆ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಪ್ರಸಾರವಾಗಲಿದೆ ವಿಶೇಷ ಸರಣಿ ಕಾರ್ಯಕ್ರಮ MAHAYOGA.